ಅಂಡ್ ನಮ್ ಈ ಹಾಡು Different Waves Same Ocean, Manju sir ಹೇಳಿದ ತರ one song, five languages. So ಇದರಲ್ಲಿ ನಾವು ಇಂಡಿಯಾನ ಯುನೈಟ್ ಮಾಡಕ್ ಟ್ರೈ ಮಾಡಿದ್ದೆವು. ಸೊ ಇದರಿಂದ ನಾನು ಇವಾಗ ನಿಮೇಶ್ಗೆ ಮೈಕ್ ಕೊಡ್ತೀನಿ, ಅವ್ರು ಹೇಳ್ತಾರೆ, ಅವ್ರು ನಿಮ್ಗೆ ಆಕ್ಚುಲಿ ನಿಮಗೆ ಕ್ವೆಶನ್ಸ್ ಕೇಳ್ತಾರೆ ಇವತ್ತು.
ನೋಡಿದೀರಾ, ಎಷ್ಟೊಂದು ಲವ್ ಸಾಂಗ್ಸ್ ನೋಡಿದೀರಾ. ಫಸ್ಟ್ ಕ್ವೆಶನ್ ಏನ್ ಕೇಳ್ತಾರೆ ಅಂದ್ರೆ, ಇದನ್ನ ಏನ್ ಬೇರೆ ಮಾಡಿದ್ಯಪ್ಪ? First question. So ಆ ಕ್ವೆಶನ್ ಆನ್ಸರ್ ಮಾಡಕ್ಕೆ ನಾವು ಇದು ಫೈವ್ ಲ್ಯಾಂಗ್ವೇಜಸ್ ಅಲ್ಲಿ ಮಾಡಿದ್ವಿ. And we asked questions on what is love. So quickly I am going to interact with the audience little bit ನಾವು.
ಯಾಕೆ ಮೂವೀಸ್ ಹಂಗ ಹಾಕ್ಬಾರ್ದು? ಯಾಕಂದ್ರೆ ಸೌಂಡ್ is an issue ಅಲ್ವಾ? ಸೊ then we decided ಮೂವೀಸ್ಗೆ ನಾವು ಸೈಲೆಂಟ್ ಡಿಸ್ಕೋ ಹೆಡ್ಫೋನ್ಸ್ ಕೊಟ್ಬಿಟ್ಟು ಯಾವ ವೆನ್ಯೂ, ಬರೀ ಥಿಯೇಟರ್ ಅಲ್ಲ, ಯಾವ ವೆನ್ಯೂನು ನಾವು ಮೂವಿ ಥಿಯೇಟರ್ ಆಗಿ ಒಂದು ಟ್ರಾನ್ಸ್ಫಾರ್ಮ್ ಮಾಡ್ಬೋದು. ಅದ್ರಲ್ಲಿ ಯಾವ ಊಟನೂ ತಿನ್ಬೋದು. ಇಲ್ಲ ನಾವು ರೀಸೆಂಟ್ ಆಗಿ ಕಬ್ಬನ್ ಪಾರ್ಕ್ ಅಲ್ಲೂ ಒಂದು ಇವೆಂಟ್ ಮಾಡಿದೀವಿ. ಒಂದು we were the first ones to do movie screening in Cubbon Park. So ನಮ್ ಗೋಲ್ ವಿತ್ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಅಂದ್ರೆ ಇರೋ ಎಲ್ಲಾ ಫಿಲ್ಮ್ ಮೇಕರ್ಸ್ಗೂ ಒಂದು ಪ್ಲಾಟ್ಫಾರ್ಮ್ ಇರಬೇಕು. ಅವರಿಂದ ನಾವು ಒಂದ್ ರೂಪಾಯಿ ದುಡ್ಡು ತಗೊಳಲ್ಲ. ಅವ್ರು ನಮ್ಮ ಹತ್ರ ನಮ್ಮ ಅವ್ರ ಫಿಲ್ಮ್ ಕೊಡ್ಬೋದು, ಇಲ್ಲ ನಮ್ದು ಫೀಲ್ಡ್ ಕಿಟ್ ಬೇರೆ ಇದೆ, ನಮ್ ಫೀಲ್ಡ್ ಕಿಟ್ ಅವರು ರೆಂಟ್ ಔಟ್ ಮಾಡ್ಕೊಂಡು, ಇದು ಹೈ ಕ್ವಾಲಿಟಿ ಹೆಡ್ಫೋನ್ಸ್, ಅದಕ್ಕೆ ಈ ತರ ನಾವು ಒಂದು ಸಾಂಗ್ ಆ ಹೆಡ್ಫೋನ್ಸ್ಗೆ ಡಿಸೈನ್ ಮಾಡಿದೀವಿ. ಅಂಡ್ ಇದೇ ಟ್ರೆಡಿಷನಲ್ ಪ್ಲಾಟ್ಫಾರ್ಮ್ಸ್ ಜೊತೆನೂ ನಮ್ಮ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಅಲ್ಲಿ ನಾವು ಎವೆರಿಒನ್ ವಾಂಟ್ಸ್ ದಿಸ್ ನ ನಾವು ರಿಲೀಸ್ ಮಾಡ್ತಾ ಇದೀವಿ.
ಈ ಸಾಂಗು ಎಷ್ಟು ಭಾಷೆಯಲ್ಲಿ ಇದೆ? ಆ ಸಾಂಗ್ ಒಳಗಡೆ ಎಷ್ಟು ಭಾಷೆ ಇದೆ?
Five languages: English, Hindi, Kannada, Tamil and Telugu.
ಇದು ಸಿನಿಮಾ ರೂಪದಲ್ಲೂ, ಸಿನಿಮಾದಲ್ಲೂ ಅಷ್ಟು ಭಾಷೆ ಸೀನ್ಸ್ ಇರುತ್ತಾ ಹೇಗೆ?
ಎಸ್, ಸೊ ನಾವೆಲ್ಲರೂ ಇವಾಗ ನಾನು ತಮಿಳಿಯನ್, ಹಾಫ್ ಮರಾಠಿ, ಇವ್ರು ಫುಲ್ ಮರಾಠಿ, ಕನ್ನಡ ನಾವು ಬ್ಯಾಂಕ್ ಕನ್ನಡ ಬರುತ್ತೆ. ಸೊ ನಾವೆಲ್ಲ ಎಲ್ಲ ನಾವು ಮೂವಿಯಲ್ಲೇ ಈ ತರ ಇನ್ಕಾರ್ಪೊರೇಟ್ ಮಾಡ್ತೀವಿ. ಸಬ್ ಟೈಟಲ್ಸ್ ಅಫ್ಕೋರ್ಸ್ ಇದೆ. ಅಂಡ್ ಇನ್ ಕೇಸ್ ಆಡಿಯನ್ಸ್ಗೆ ಇವಾಗ ತುಂಬಾ ಕೋರ್ ಆಡಿಯನ್ಸ್ಗೆ ಬರೀ ಆ ಲ್ಯಾಂಗ್ವೇಜ್ ಬೇಕಂದ್ರೆ ನಾವು ಅಫ್ಕೋರ್ಸ್ ಡಬ್ಬಿಂಗ್ ಮಾಡ್ತೀವಿ. ಆದ್ರೆ ನ್ಯಾಚುರಲ್ ಆಗು ನಮ್ ಲ್ಯಾಂಗ್ವೇಜ್ ಹೋಗ್ಬೇಕು ಅಂತ.
ಈಗ ನೀವು ಎಷ್ಟು ನಿಮಿಷದ ಸಿನಿಮಾ ರೆಡಿ ಇದೆಯಾ ಈಗ, ಹೇಗೆ?
90 minutes sir, feature film full.
Feature film ಆಗಿದೆ.
ನಮ್ ಹೆಡ್ಫೋನ್ಸ್ ಅಲ್ಲಿ ಏನಂದ್ರೆ ಒಂದೇ ಟೈಮಲ್ಲಿ as you are watching a movie, ಇವಾಗ ಅದೇ ಒಂದು ಟೆಕ್ನಾಲಜಿ ಹಿಂಗಿದೆ. ಇವಾಗ ನಾವು ಒಂದು ಇಂಗ್ಲಿಷ್ ಮೂವಿ ಹಾಕಿದ್ರೆ ನೀವು ಕೂತ್ಕೊಂಡು ಒಂದು ಹಿಂದಿ ಅದೇ ಲ್ಯಾಂಗ್ವೇಜ್ ಹಿಂದಿಯಲ್ಲಿ ಕೇಳ್ಬೋದು ಅದೇ ಮೂವಿ, ಇವ್ರು ಕೂತ್ಕೊಂಡು ಅದೇ ಮೂವಿ ಕನ್ನಡದಲ್ಲೂ ಕೇಳ್ಬೋದು. ಆ ಟೆಕ್ನಾಲಜಿಲಿ ಸೇಮ್ ರಿಯಲ್ ಟೈಮ್ ನಾವು ಮಾಡ್ಬೋದು.
ತ್ರೀ ಚಾನಲ್ಸ್ ಇದೆ.
Three channels, three languages at the same time ಹೋಗ್ಬೋದು ನಮ್ಮ ಎಂಟರ್ಟೈನ್ಮೆಂಟ್ ಎವ್ರಿವೇರ್ ಜೊತೆ.
ಇದು ಫಸ್ಟ್ ಟೈಮ್ ಇನ್
ಫಸ್ಟ್ ಟೈಮ್ ಮಾಡಕ್ ಟ್ರೈ ಮಾಡ್ತಾ ಇದ್ವಿ.
ಈ ಪ್ರಯತ್ನ ಯಾರು ಮಾಡಿಲ್ಲ ಅನ್ಸುತ್ತೆ.
ಇಲ್ಲ, ಯಾರು ಮಾಡಿಲ್ಲ. ಇದು ನಾವು ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ಗೆ ಒಂದು ಪ್ಲಾಟ್ಫಾರ್ಮ್ ಕೊಡ್ತಾ ಇದೀವಿ. ಸೊ ಯಾರಾದ್ರೂ ಫಿಲ್ಮ್ ಮೇಕರ್ಸ್ಗೆ ಎಷ್ಟೊಂದು ಸುಮಾರು ಫಿಲ್ಮ್ಸ್ ಇದೆ, ಅವ್ರಿಗೆಲ್ಲ ಈ ತರ ಒಂದು ಏನಂದ್ರೆ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಸ್ವಲ್ಪ ತುಂಬಾ ದುಡ್ಡು ಹೋಗ್ತಾ ಇದೆ. ಸೊ ನಾವು ಯಾರ ಕಡೆನೂ ದುಡ್ಡು ತಗೊಳ್ತಾ ಇಲ್ಲ. ಇವಾಗ ಏನಂದ್ರೆ ನೀವು ಮಾರ್ಕೆಟ್ ಮಾಡಿ, ನಾವು ಮಾರ್ಕೆಟ್ ಮಾಡ್ತೀವಿ, ಯಾವ ವೆನ್ಯೂಲ್ ಹಾಕ್ತಾ ಇದೀವೋ ಅದು ಮಾರ್ಕೆಟ್ ಆಗುತ್ತೆ. ಅದ್ರಲ್ಲಿ ಡೈರೆಕ್ಟ್ ಸೇಲ್ಸ್ ಟಿಕೆಟ್ಸ್ ಅಲ್ಲಿ ಅವ್ರಿಗೆ ದುಡ್ಡು ಹೋಗುತ್ತೆ, direct film maker.
ಅಂದ್ರೆ ಇದು Dubbing, re recording, song composing ಮತ್ತೆ ಡಿ ಎಲ್ಲ ಕರೆಕ್ಷನ್ ಎಲ್ಲ ಇರುತ್ತೆ. ಸೊ ಅದಕ್ಕೆಲ್ಲ ನಿಮ್ಗೆ ಹೆಂಗ್ ಟೈಮ್ ಸ್ಪೇಸ್ ಆಗುತ್ತೆ ಅದಕ್ಕೆ?
Correct sir. ಸರ್, ಇವಾಗ ಎಷ್ಟೊಂದು ಟೆಕ್ನಾಲಜಿ ಅಂದ್ರೆ ಇಷ್ಟು ಆಗ್ಬಿಟ್ಟಿದೆ, ಒನ್ ಕ್ಲಿಕ್ ಆಪ್ಷನ್ಸ್ ಎಲ್ಲ ಇದೆ ಇವಾಗ. ನಾವು ಇನ್ಕ್ಲೂಡಿಂಗ್ the song ನಾವು ಇಷ್ಟು ಟೆಕ್ನಾಲಜಿ ಹಾಕಿದ್ವಿ ಅಂದ್ರೆ it is just what is the maximum ಹಾಕ್ಬೋದು ನಾವು ಹಾಕಿದ್ವಿ, we are using that. So ಅದಕ್ಕೆ ನಾವು ಇಬ್ರುನೇ we can do a lot of things ಹಂಗ್ ಮಾಡಿ ನಾವು ಸೊ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಬಿಟ್ಟು ನಾವು ಮಾಡಿದ್ವಿ.
ಬಟ್ ಮಾಡಿ ಒಂದು ಸಾಂಗ್ ನೋಡಿದ್ವಲ್ಲ, ಸಾಂಗ್ ಅಲ್ಲಿ ಲಿರಿಕ್ಸ್ ಹೋಗ್ಬೇಕಾದ್ರೆ ನೀವು ಅಂದ್ರೆ ಜೆಂಟ್ಸ್ ಬರೋ ವಾಯ್ಸ್ ಅಲ್ಲಿ ಲೇಡೀಸ್ ಲಿಪ್ ಸಿಂಕ್ ಆಗಿದೆ.
Correct
That is an wrong. ಅದನ್ನ ನೀವು ಅದಲ್ಲೇ ಇದಾಗಬೇಕು.
ಡೆಲಿವರೇಟ್ ಮಾಡಿದ್ರ
ಸರ್. ಹಾರ್ಮೋನಿ ಸರ್, ಅದು ಹಾರ್ಮೋನಿ ಹಾಡ್ತಾ ಇದ್ದಾಳೆ, ಇದು ಹಾಡಿದ್ದಾರೆ, ಅದಕ್ಕೆ ಅವ್ರು ಲಿಪ್ಸಿಂಕ್ ಮಾಡ್ತಾರೆ. ಡಿಫ್ರೆಂಟ್ ವೇವ್ ಸೇಮ್ ಮೋಷನ್, ಅದು ಹಾರ್ಮೋನಿ ಬರುತ್ತೆ ಹಿಂದೆ, ಅದು ಕ್ವಯರ್ ತರ.
ಬಟ್ ಅದು ನಿಮ್ಮ ಆಡಿಯೋ ನಿಮ್ಮ ಅದಿದೆಯಲ್ಲ ಅಲ್ವಾ?
ಅದಕ್ಕೆ ಹಾ, ಫಾರ್ the ಲ್ಯಾಂಗ್ವೇಜಸ್ ಪೋರ್ಷನ್ ಅದು ಕ್ರಿಯೇಟಿವ್ ಡಿಸಿಷನ್ ಇತ್ತು.
ಅಲ್ಲ, ಕ್ರಿಯೇಟಿವ್ ಮಾಡಿ ಅತಿ ಕ್ರಿಯೇಟಿವ್ ಬೇರೆ ಏನೇನೋ ಆಗೋದ್ರೆ ಕಷ್ಟ. ಅದೆಲ್ರಿಗೂ ರೀಚ್ ಆಗ್ಬೇಕಲ್ವಾ? ಚೆನ್ನಾಗಿ ಮಾಡಿ technically mistake ಕಾಣಬಾರ್ದು.
Correct,
ಆಡಿಯನ್ಸ್ ನೋಡಿದವ್ರಿಗೆ ಅದ್ರ ಇಂಪ್ಯಾಕ್ಟ್ ಈ ಥರ ಆಗಿದ್ದು ಅಂತ ಅನ್ಸ್ಬೇಕದು.
correct.
Technical ಅದ್ರ ಬಗ್ಗೆ ಗಮನ.
Sagar has taken the creative decision for this.
Sir, Mojai Mojai ಹಾಡು ಕೇಳಿದ್ದೀರಾ? ಅದ್ರಲ್ಲೂ ಮಾಡಿದ್ದಾರೆ. So it is not something new.
ಅಲ್ಲ, ಬಟ್ ಅದು ಏನಾಗುತ್ತೆ ಅಂದ್ರೆ ನಿಮ್ಗೆ ಓಕೆ ಟೆಕ್ನಿಕಲ್ ಏನು ಹೇಳ್ತೀರಿ, ಬಟ್ ಆಡಿಯನ್ಸ್ ವ್ಯೂ ಪಾಯಿಂಟ್ ಅಲ್ಲಿ ನೋಡಿದಾಗ ಅವ್ರಿಗೆ ಅದು ಫೀಲ್ ಆಗುತ್ತೆ, ಓ ಈ ಹುಡುಗಿ ಧ್ವನಿ ಹುಡುಗಂದಿದೆ ವಾಯ್ಸ್ ಸಿಂಕ್ ಆಗ್ತಿದೆಯಲ್ಲ ಅನ್ಸುತ್ತೆ.
ನಾವೇ ಲೈವ್ ಸಿಂಗಿಂಗ್ ಅಲ್ಲ ಅಲ್ವಾ ಸರ್? ಸೊ it's okay. ಇದು ಮರ್ಚೆಂಡೈಸಿಂಗ್ ಮಾಡ್ತಾ ಇದೀವಿ. ಇವಾಗ ಹಾಲಿವುಡ್ ಅಲ್ಲಿ ನೋಡಿದ್ರೆ ಅವರು ಒಂದ್ ಮೂವಿ ತಕೊಂಡು ಅದ್ರದ್ದೇ ಮರ್ಚೆಂಡೈಸ್ ಸೆಲ್ ಮಾಡಿ ಅದರಿಂದನೂ ದುಡ್ಡು ಮಾಡ್ತಾರೆ. ಸೊ ನಾವು ನಮ್ಮ movie, previous movie It's About Choices ಜೊತೆ ಒಂದು ಮರ್ಚೆಂಡೈಸ್ ಮಾಡಿದೀವಿ, ಹಾಗೂ ಎವೆರಿಒನ್ ವಾಂಟ್ಸ್ ದಿಸ್ ಜೊತೆ ನಾವು ಮರ್ಚೆಂಡೈಸ್ ಮಾಡ್ತೀವಿ. ಸೊ ಇದ್ರ ಜೊತೆನು ಯಾವ ಫಿಲ್ಮ್ ಮೇಕರ್ಗೂ ಆತರ ಮರ್ಚೆಂಡೈಸ್ ಮಾಡ್ಬೇಕಂದ್ರೆ ಅವ್ರು ನಮ್ಮ ಹತ್ರ ಬರ್ಬೋದು. ಅಂಡ್ ಆ ಮರ್ಚೆಂಡೈಸ್ ಅಲ್ಲೂ ಎಕ್ಸ್ಟ್ರಾ ಇನ್ಕಮ್ ಇರುತ್ತೆ ಅವ್ರಿಗೆ.
ನಿಮ್ಮನ್ನು ಅವರು ಭೇಟಿ
ಸರ್, ಕ್ರಿಯೇಟಿವ್ ಪವರ್ ನನ್ನ ಕೈಯಲ್ಲೂ ಇರುತ್ತಲ್ಲ.
ಅಂದ್ರೆ ಸಾಮಾನ್ಯವಾಗಿ ಹೀರೋಯಿನ್ಸ್ ಅಂದಾಗ ಸ್ವಲ್ಪ ಅವ್ರದ್ದೇ ಆದಂತ ಗ್ರಾಫಲ್ಲಿ ಹೊರಟೋಗ್ತಾರೆ. ಸೊ ಈ ಇನ್ನೊಂದು ಮತ್ತೊಂದು ಜನರು ಬರೋದಕ್ಕೆ ಕಾರಣ ಏನು ಅಂತ?
ಕರೆಕ್ಟ್. ಆತರ ಏನೂ ಇಲ್ಲ ಸರ್. ಒಂದು ನನ್ಗೂ ಒಂದು ಐಡಿಯಾ ಇತ್ತು, ಓಕೆ ಒಂದು ಮೂವಿ ಮಾಡೋಣ. ಅಂಡ್ ನನ್ಗೂ ಬ್ಯಾಕ್ ಎಂಡ್ ಕೆಲಸ ಮಾಡಕ್ ಇಷ್ಟ. ಸೊ ನನ್ ಗ್ರಾಜುಯೇಷನ್ ಕೂಡ ನಾನು ವಿಜುವಲ್ ಕಮ್ಯುನಿಕೇಶನ್ ಅಲ್ಲೇ ಮಾಡಿದ್ದೀನಿ. ಸೊ ಅದೇ ನಾಲೆಜ್ ಎಲ್ಲ ಹಾಕಿ ಸರಿ ಯೂಸ್ ಮಾಡೋಣ ಅಂತ. ಸಿಂಪ್ಲಿ ಒನ್ ಪ್ರಿಟಿ ಫೇಸ್ ಆಗಿಲ್ಲ ಸ್ವಲ್ಪ.
ಏನಿದೆ ಸಬ್ಜೆಕ್ಟ್ ಲೈನ್ ಏನಿರುತ್ತೆ ಇದು?
It's actually a comedy diamond heist story. And ಇದ್ರಲ್ಲಿ ಏನಂದ್ರೆ ಎಲ್ಲಾರ್ದು ಡೀಪ್ ಡಾರ್ಕ್ ಡಿಸೈರ್ ಹೊರಗಡೆ ಬರಬೇಕು. ಒಂದ್ 6 ಜನ ಕಾಸ್ಟ್ ಮೆಂಬರ್ ಇದ್ದಾರೆ, ಅವ್ರೆಲ್ಲಾರ್ದು ಡೀಪ್ ಡಾರ್ಕ್ ಡಿಸೈರ್ ಅವ್ರ ಏನಿದೆ ಅದನ್ನ ನಾವು ಈ ಮೂವಿಯಲ್ಲಿ ಆ ಡೈಮಂಡ್ ಹೈಸ್ಟ್ ಜೊತೆ ತೋರಿಸ್ತೀವಿ.
Each character one one desire ತೋರಿಸ್ತಾರೆ. ಆ ಡಿಸೈರ್ ನ ನಿಮ್ಗೆ ಕನೆಕ್ಟ್ ಆಗುತ್ತೆ. Then you will say, okay, ಈ ಡಿಸೈರ್ ನಮ್ಗಿದ್ಯಾ and why are we doing the things? ನಾವ್ ಎಲ್ಲಾ ಎಷ್ಟೊಂದು ಕಷ್ಟಪಟ್ಟು ಮಾಡ್ತೀವಿ, ಯಾಕೆ ಮಾಡ್ತೀವಿ ಇದೆಲ್ಲ? ಅದ್ ಆನ್ಸರ್ ಮಾಡಕ್ಕೆ, ಅದ್ ನೋಡಕ್ಕೆ, ಅದ್ ಅಂಡರ್ಸ್ಟ್ಯಾಂಡ್ ಆಗಕ್ಕೆ ಈ ಸಿನಿಮಾ ಮಾಡಿದೀವಿ. So it talks about desire on every front, every type of desire ನಾವು ಕವರ್ ಮಾಡಿದೀವಿ. And our songs also covers each song, love song, it covers one type of desire. Then another song covers another type of desire. So each section and person talks about that, and once and for all you'll know, in ಗೊತ್ತಾಗ್ಬಿಡತ್ತೆ, ಓ ಇದ್ ನಂಗ್ ಬೇಕು, ಇದ್ ನಂಗ್ ಬೇಕು.
ಅದಕ್ಕೆ ಕನ್ಫ್ಯೂಸ್ ಆಗ್ಬಾರ್ದು ಅಂತ ನಾನು ಅವ್ರ ಹೆಸರು ಬರ್ದಿಲ್ಲ, ಯಾಕಂದ್ರೆ ಈ ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ದು ಸಾಗರ್ ಅವರೇ.
ನೀವು ಲವ್ನ ಹೇಗೆ ಡಿಫೈನ್ ಮಾಡ್ತೀರಿ?
ಸಾರಿ,
ಲವ್ನ ನೀವು ಹೇಗೆ ಡಿಫೈನ್ ಮಾಡ್ತೀರಿ? ನೀವು ಅಲ್ಲಿ ಕೇಳ್ಬಿಟ್ಟಿದ್ದೀರಿ ಹಾಡಲ್ಲಿ.
Different waves same ocean.
ಯಾಕಂದ್ರೆ ಅಲ್ಲಲ್ಲಿ ನೀವುಗಳೇ ಪ್ರಶ್ನೆಗಳು ಮಾಡ್ಕೊಂಡಿದ್ದೀರಿ, ವೈ ಏನು ಎತ್ತ ಅಂತ. ಸೊ ನೀವು ಕಂಡುಕೊಂಡಿದ್ದು ಏನು ಆಕ್ಚುಲಿ?
<laughs> ಸೊ ನಮ್ದು ಲೈಕ್ ನಮ್ದು ವೇದಾಂತನಲ್ಲಿ ಒಂದಿದೆ ಬ್ರಹ್ಮಾಂಡ. ಸೊ ನಾವು ಸಾಯ್ದ್ಮೇಲೆ ಎಲ್ಲರೂ ಅಲ್ಲೇ ಹೋಗ್ತಾರೆ. This is we know or don't know ಅಥವಾ will find out, but it is like ನಾವು ಡಿಫೈನ್ ಮಾಡುವಾಗ ಮಾಯಾ ಇರೋದು ಸಪರೇಷನ್ಗೋಸ್ಕರ. ಸೊ ನಾವು ನನ್ ಕಣ್ಣಲ್ಲಿ ಏನ್ ನೋಡ್ತಾ ಇದೆ ಅದ್ ಸೇಮ್ ಎನರ್ಜಿ ನಿಮ್ ಕಣ್ಣಲ್ಲಿ ನೋಡ್ತಾ ಇದೆ, ಎಲ್ಲರ ಕಣ್ಣಲ್ಲಿ. ಸೊ ಇದು separation is just an illusion in this. ಅದ್ರ that understanding of that separation is love.
ಒಂದು ಫೇಮಸ್ ಸೇಯಿಂಗ್ ಇದೆ, behind every successful man is a woman. I disagree. Behind every successful person is a supporting partner. And with two people come together, everything happens.
ನೀವು ಲೈಫ್ ಲೀಡ್ನ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಯಾ ಕಿಟ್ಟು ಒಂದು
Yes, of course, of course.
Every
About 30 headphones, totally 56 headphones.
ಏನಿದೆ ಅಂತ ಹೇಳಿ ಸಾಕದಲ್ಲ. ಈ ಟಿ ಶರ್ಟ್ ಕೂಡ ನಿಮ್ ಪ್ರಮೋಷನ್ಗೆ ಆಗಿ ಇದು ಬಳಕೆನದು
Yes, any filmmaker, any filmmaker. ಇವಾಗ ನಿಮ್ಮ ಹತ್ರನೂ ಒಂದು ಫಿಲ್ಮ್ ಇದ್ರೆ ನಮ್ಮ ಹತ್ರ ಬನ್ನಿ, ನೀವ್ ಹೇಳಿ, ನಾವು ಮರ್ಚೆಂಡೈಸು ಮಾಡ್ತೀವಿ. ಇವಾಗ ಒಂದು ಮೂವಿ ಥಿಯೇಟರ್ ಹೋದ್ರೆ ಬರೀ ಮೂವಿ ಪಾಪ್ಕಾರ್ನ್ ಅಷ್ಟೇ, ಓಕೆ, ಅದೇ ಎಷ್ಟು ರೇಟ್ ಆಗ್ತಾ ಇದೆ ಇವಾಗ, ಕರೆಕ್ಟಾ?
ಅಷ್ಟೇ.
ಸೊ ನಾವೇನ್ ಮಾಡ್ತಾ ಇದೀವಿ ಇವಾಗ, ನಾವೇ ಒಂದು ಮೂವಿ ಥಿಯೇಟರ್ ಎಲ್ ಬೇಕಾದ್ರೂ ತಕೊಂಡ್ ಬರ್ಬೋದು. ಇವಾಗ ಒಂದು ರೆಸ್ಟೋರೆಂಟ್ ಅಲ್ಲಿ ಇದ್ರೆ ಒಳ್ಳೆ ಊಟನೂ ತಿನ್ಬೋದು, ಮೂವಿನೂ ನೋಡ್ಬೋದು, ಹಾಗೂ ಮರ್ಚೆಂಡೈಸು ಸೇಲ್ ಆಗುತ್ತೆ.
ಎಲ್ಲಿ ನಾವು ಹೋಗ್ತೀವೋ ಅಲ್ಲೇ ಅದು ಸೆಟ್ ಓಪನ್ ಆಗಿ ಅಲ್ಲೇ ಸ್ಕ್ರೀನ್.
ಅಲ್ಲ, it takes 15 minutes to set this entire setup, that's all.
ಅಷ್ಟೇ, 15 ಮಿನಿಟ್ಸ್ ಪ್ರೊಜೆಕ್ಟರ್, ಹೆಡ್ಫೋನ್ಸ್ ಎಲ್ಲ ಸೆಟಪ್ ಮಾಡಿ you can put anywhere, cafes, bars, roof tops, any location ನಿಮ್ಗೆ ಬೇಕಾದ್ರೆ ಮಾಡ್ಕೋಬಹುದು. ನಾವು ಇದನ್ನು ಮಾಡಿದೀವಿ. ಏನು ನಾವು on the flower show day ನಾವು ಹೋಗಿ ದ್ವಾಮ್ ದ್ವಾ picture, award winning Kannada film, Yakshagana ಮೇಲೆ ಇತ್ತು. ನಾವು ಅದು ಸ್ಕ್ರೀನ್ ಮಾಡಿದ್ವಿ. ಹಿಸ್ಟಾರಿಕ್ ಫಸ್ಟ್ ಅದು. It was in the band stand. ತುಂಬಾ ಚೆನ್ನಾಗಿತ್ತು. Extremely good climate, weather, trees and cinema ನೋಡ್ತಾ ಇದ್ದೀರಾ. ಅದು ಕಲ್ಚರಲ್ ಪಾಯಿಂಟ್ ಆಗ್ಬೇಕು ನನ್.
ಅದರ ಕ್ವಾಲಿಟಿ ಎಲ್ಲ ಹೇಗಿರುತ್ತೆ?
It is in the 4K projector, sir. It has the whole thing. Audio is in very high end audio. ಇದು each headphones is about 4,800 plus, and ನಾವು 100 300 ತನಕ ಇದು ಮಾಡ್ಬೋದು. ಪ್ಲಸ್ ರೇಂಜ್ ಅಂದ್ರೆ 300 ಮೀಟರ್ಸ್ ರೇಂಜ್ ಇದೆ.
ಈ ಸ್ಕ್ರೀನಿಂಗ್ ಎಲ್ಲ ಎಷ್ಟು ಸ್ಪೇಸ್ ಅಲ್ಲಿ?
120 by 120 by 80, 120 by 80 full size. That is the first screen. ಇನ್ನೊಂದು ಸ್ಕ್ರೀನ್ ನಾವು ಮಾಡ್ತಾ ಇದ್ದೀವಿ. So we can make bigger size, ಅದು ಬೇಸ್ಡ್ ಆನ್ the ಇದು.